Good afternoon friends. ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳು ಇಂಗ್ಲೀಷ್ನಲ್ಲಿವೆ, ಅವುಗಳ ಅರ್ಥ ಕನ್ನಡದಲ್ಲಿವೆ. ಅವುಗಳು ಗೊತ್ತಿದ್ದರೆ ನಮ್ಮ ನಮ್ಮ ಬದುಕು ಸುಂದರವಾಗುತ್ತೆ ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ ವರ್ಡು ಡೆಕೋರೇಟ್ ಅಂದರೆ ಅಲಂಕರಿಸು ಅಥವಾ ಸುಂದರಗೊಳಿಸು. ಡೆಕೋರೇಟ್ ಸ್ಪೆಲ್ಲಿಂಗ್ ನೋಡಿ, D E C O R A T E, decorate ಅನ್ಬೇಕು. Three seven double one adorn ಅಂದರೆ ಕೂಡ ಅಲಂಕರಿಸು ಅಥವಾ ಸುಂದರಗೊಳಿಸು ಅಂತ ಆಗುತ್ತೆ. ಅಡಾರ್ನ್ ಸ್ಪೆಲ್ಲಿಂಗ್ ಐತೆ ನೋಡಿ, A D O R N. Next word ಇದು ತ್ರೀ ಸೆವೆನ್ ಟು ಬ್ಯೂಟಿಫೈ ಅಂದರೆ ಕೂಡ ಕನ್ನಡದಲ್ಲಿ ಅಲಂಕರಿಸು ಅಥವಾ ಸುಂದರಗೊಳಿಸು ಅಂತ ಆಗುತ್ತೆ. ಬ್ಯೂಟಿಫೈ ಸ್ಪೆಲ್ಲಿಂಗ್ ಐತೆ ನೋಡಿ, B E A U T I F I. ಇದಕ್ಕೆ ನಾವು ಬ್ಯೂಟಿಫೈ ಅನ್ಬೇಕು. Three seven three deck. Deck ಅಂದರೆ ಕೂಡ ಅಲಂಕರಿಸು ಅಥವಾ ಸುಂದರಗೊಳಿಸು ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಐತೆ ನೋಡಿ, D E C K, deck ಅಂದರೆ ಅಲಂಕರಿಸು ಅಥವಾ ಸುಂದರಗೊಳಿಸು ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋ ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ನೋಡಿ. Thank you much.